ಪೊಳಲಿಂದ ಅಡ್ಡೂರುವರೆಗೆ ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಉಚಿತ ಬಸ್ ವ್ಯವಸ್ಥೆಯನ್ನ ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳಿಪ್ಪಾಡಿಗುತ್ತು ಅವರು ವೈಯಕ್ತಿಕ ನೆಲೆಯಲ್ಲಿ ಮಾಡಿದ್ದು, ಬಸ್ ಓಡಾಟಕ್ಕೆ ಪೊಳಲಿಯಲ್ಲಿ ಚಾಲನೆಯನ್ನು ನೀಡಲಾಯಿತು. ಪೊಳಲಿ ದೇಗುಲದ ಮುಂಭಾಗದಲ್ಲಿ ಅರ್ಚಕರ ಹಾಗೂ ಸಾರ್ವಜನಿಕರ ಸಮ್ಮುಖದಲ್ಲಿ ಮಿನಿ ಬಸ್ಗೆ ರಾಜೇಶ್ ನಾಯ್ಕ್ ಉಳಿಪಾಡಿ ಅವರು ಚಾಲನೆಯನ್ನ ನೀಡಿದ್ರು. ಪೊಳಲಿ ಫಲ್ಗುನಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಅಡ್ಡೂರು ಸೇತುವೆನ ಬಂದ್ ಮಾಡಲು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ರು. ಆದರೆ ದಿನನಿತ್ಯ ಕೆಲಸ ಕಾರ್ಯಗಳಿಗೆ ತೆರಳಲು ಈ ಮಾರ್ಗವನ್ನೇ ಅವಲಂಬಿತರಾಗಿರುವವರೇ ಹೆಚ್ಚು. ದುರಸ್ತಿ ಕಾರ್ಯ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಜನರ ಸದುಪಯೋಗಕ್ಕಾಗಿ ಉಚಿತ ವಾಹನದ ವ್ಯವಸ್ಥೆಯನ್ನ ಶಾಸಕ ರಾಜೇಶ್ ನಾಯ್ಕ್ ಮಾಡಿದ್ದಾರೆ. ಈ ಬಸ್ ಅಡ್ಡೂರಿನಿಂದ ಪೊಳಲಿಗೆ ಮಾತ್ರ ಇರುತ್ತದೆ. ಇದು ಕೆಲಸಕ್ಕೆ ಹೋಗುವವರಿಗೆ, ವಿದ್ಯಾರ್ಥಿಗಳಿಗೆ, ಪೊಳಲಿಗೆ ಬರುವ ಭಕ್ತರಿಗೆ ಅನುಕೂಲವಾಗಲಿದೆ.
ಪೊಳಲಿ ಸೇತುವೆಯಿಂದ ದೇವಸ್ಥಾನದಾಗೆ ಬರುವ ಭಕ್ತಾದಿಗಳಿಗೆ ಉಚಿತವಾಗಿ ಸೇವೆಯನ್ನು ನಮ್ಮ ಈ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ರಾಜೇಶ್ ನಾಯ್ಕರವರ ಮುತುವರ್ಜಿಯಿಂದ ಅವರ ಹತ್ರ ನಾವು ನಿನ್ನೆ ಒಂದು ಬೇಡಿಕೆ ಇಟ್ಟಾಗ ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅದಕ್ಕೆ ಸ್ಪಂದಿಸಿದ್ದಾರೆ. ಅದು ಭಕ್ತಾಭಿಮಾನಿಗಳಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ. ಆದರೆ ಇದರ ವಿಶೇಷ ಏನಂದರೆ ಊರ ಮಹನೀಯರೆಲ್ಲ ಅಂದ್ರೆ ಅಂದರೆ ಅಂಗವಿಕಲರು ಯಾರಾದರೂ ನಡ್ಕೊಂಡು ಬರುವವರಿಗೆ ತೊಂದರೆ ಆಗ್ತದೆ, ಮತ್ತು ಜಾಸ್ತಿ ಪ್ರಾಯದವರಿಗೆ ಆಚೆ ಈಚೆ ಹೋಗ್ಲಿಕ್ಕೆ ತೊಂದರೆ ಆಗ್ತದೆ ಎಂಬ ಒಂದು ಭಾವನೆಯಿಂದ ನಾವು ನಿನ್ನೆ ನಮ್ಮಲ್ಲಿಗೆ ನಾವು ಕೂತು ಮಾತಾಡುವಾಗ ರಾಜೇಶ್ ನಾಯ್ಕರವರನ್ನು ಭೇಟಿಯಾಗಿ ಅವರು ಕೂಡಲೇ ಅದಕ್ಕೆ ಸ್ಪಂದಿಸಿದ್ದಾರೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಬೇಕು.
ಮೊನ್ನೆ ಒಂದು ವಾರದಿಂದ ಪೊಳಲಿ ಸೇತುವೆಯಲ್ಲಿ ಘನ ವಾಹನಗಳಿಗೆ ಈಗ ಅವಕಾಶ ಇಲ್ಲ. ಬಸ್ನ ವ್ಯವಸ್ಥೆ ಎಲ್ಲ ಪೊಳಲಿಯಿಂದ ಇದರಲ್ಲಿ ಅಡ್ಡೂರಿಗೆ ಹೋಗುವಂಥ ವ್ಯವಸ್ಥೆ ಇಲ್ಲ. ಅದರಿಂದಾಗಿ ಸಾರ್ವಜನಿಕರಿಗೆ ಹಾಗೂ ಶಾಲಾ ಮಕ್ಕಳಿಗೆ, ದೇವಸ್ಥಾನಕ್ಕೆ ಬರುವಂತಹ ಭಕ್ತಾಭಿಮಾನಿಗಳಿಗೆ ತುಂಬ ತೊಂದರೆ ಆಗಿದೆ. ಇದನ್ನು ಮನಗಂಡು ನಮ್ಮ ಸ್ಥಳೀಯ ಶಾಸಕರು ಶ್ರೀಯುತ ರಾಜೇಶ್ ನಾಯ್ಕರು ಅವರ ವೈಯಕ್ತಿಕ ನಿಧಿಯಿಂದ ಒಂದು ಟೆಂಪೋವನ್ನು ಖರೀದಿ ಮಾಡಿ ಅದನ್ನೀಗ ನಮಗೆ ಈ ಪೊಳಲಿಯ ನಮ್ಮ ಈ ಪರಿಸರಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇದನ್ನು ಅಡ್ಡೂರಿನಿಂದ ಪೊಳಲಿ ತನಕ ಮಾತ್ರ ಅಡ್ಡೂರಿನಲ್ಲಿ ಬಸ್ ಇಳಿಸ್ತಾರೆ. ಅಲ್ಲಿಂದ ಬಸ್ ಬಸ್ಸಲ್ಲಿ ಬರುವಂಥ ಭಕ್ ಭಕ್ತಾಭಿಮಾನಿಗಳು ಹಾಗೂ ವಿದ್ಯಾರ್ಥಿಗಳು ಪೊಳಲಿ ತನಕ ಬರಲಿಕ್ಕೆ, ಪೊಳಲಿಯಲ್ಲಿದ್ದವರನ್ನು ಅಲ್ಲಿ ಅಡ್ಡೂರಿಗೆ ಕರ್ಕೊಂಡು ಹೋಗಲಿಕ್ಕೆ ಇಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ.